ತುಂಬ ಜೋರಾಗಿ ಮಳೆ ಬರ್ತಾ ಇದೆ.
ಇದ್ದೀನಿ ಆಯಿ ಜೊತೆ ಮಾತಾಡ್ಕೊಂಡು. ಸಣ್ಣ ಊರಿನಲ್ಲೇ ಬೇಯಿಸ್ಕೊಳ್ಳಿ, ಒಳಗಡೆ ಎಲ್ಲ.
ತಿಂಗಳು ಮುಗ್ದಿಲ್ಲ, ಮಾತ್ರ ಸ್ಟಾರ್ಟ್ ಈ ವರ್ಷ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಗಂಟೆ ಸುಮಾರು ಎಂಟಾಗ್ತಾ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಇವಾಗ ಸ್ವಲ್ಪ ಸಣ್ಣದಾಗಿ ಬರ್ತಾ ಇದೆ, ಆವಾಗಲೇ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ಸುಮಾರು ಆರೂವರೆಗೆಲ್ಲ ಸ್ಟಾರ್ಟ್ ಆಗಿದೆ ಮಳೆ, ಎಂಟು ಗಂಟೆ ಆದ್ರೂ ಸ್ಟಾಪ್ ಆಗಲಿಲ್ಲ. ತುಂಬ ಅಂದರೆ ತುಂಬಾ ಜೋರು ಬರ್ತಾ ಇತ್ತು. ಇವಾಗ ಸ್ವಲ್ಪ ನಿಧಾನಕ್ಕೆ ಬರ್ತಾ ಇದೆ. ಮಳೆ ಕ್ಲಿಪ್ಪಿಂಗನ್ನು ಕೂಡ ಹಾಕ್ತೀನಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ, ಆದ್ರೂ ಕೂಡ ನನಗೆ ಇವತ್ತು ನಿದ್ದೆಗಣ್ಣು. ಮಳೆ ಬರ್ತಾ ಇರುವಾಗ ಏಳೋದಕ್ಕೆ ಮನಸ್ಸಾಗೋದಿಲ್ಲ, ಏನೋ ಒಂಥರ ನಿದ್ದೆಗಣ್ಣಲ್ಲೇ ಇದ್ದೀನಿ. ಲೇಟ್ ಎದ್ದಿದ್ದೀನಿ ಇವತ್ತು, ಏಳು ಗಂಟೆಗೆ ಎದ್ದಿದ್ದೀನಿ, ಮಳೆ ಬರ್ತಾ ಇದೆ ಅಂತ. ಲೇಟ್ ಎದ್ದು ಬೇಗ ಬೇಗನೆ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಎಂಟು ಕಾಲಾಗಿದೆ. ಇವತ್ತು ಸಂತೆಗೆ ಹೋಗೋ ಪ್ಲ್ಯಾನ್ ಇತ್ತು. ನೋಡಿದ್ರೆ ಮಳೆ ಅಲ್ವಾ, ಈ ಮಳೆನಲ್ಲಿ ಯಾರು ಹೋಗ್ತಾರೆ, ಹೇಳೋದಕ್ಕಾಗೋದಿಲ್ಲ ಇದು ಸ್ಟಾಪ್ ಆಗ್ತದೆ ಅಂತ. ತಿಂಡಿ ಮುಗಿಸಿದ್ದೇನೆ ಹೋಗ್ತಾ ಇದ್ವಿ ಒಂಬತ್ತು ಗಂಟೆಗೆಲ್ಲ ಸಂತೆಗೆ ಹೋಗೋದಿದ್ರೆ. ನಿನ್ನೆನೆ ಪ್ಲ್ಯಾನ್ ಮಾಡಿದ್ವಿ ಸಂತೆಗೆ ಹೋಗ್ಬೇಕು ಇವತ್ತು ಅಂದರೆ. ಹದಿನೈದು ದಿನಕ್ಕೊಮ್ಮೆ ನಾನು ಸಂತೆಗೆ ಹೋಗ್ತೀನಿ, ವಾರ ವಾರ ಹೋಗೋದಿಲ್ಲ. ಈ ಮಳೆನಲ್ಲಿ ಏನೋ ಒಂಥರ ಬೇಜಾರು ಅಲ್ವಾ, ಫುಲ್ ಒದ್ದೆ ಒದ್ದೆ ಇರ್ತದಲ್ಲೆಲ್ಲ. ಮಳೆಗಾಲದ ಮಳೆಗೂ ಈ ಬೇಸಿಗೆಗಾಲದಲ್ಲಿ ಅಪರೂಪಕ್ಕೆ ಬರ್ತದಲ್ವ ಮಳೆ, ಏನೋ ಒಂಥರ ಹೊರಗಡೆ ಹೋಗೋದಕ್ಕೆ ಬೇಜಾರು. ಇವಾಗ ನಾನು ದೇವ್ರಿಗೆ ದೀಪ ಹಚ್ಚಬೇಕು, ಹಾಗೆ ತಿಂಡಿಗೆ ಹೋಗಬೇಕು. ತಿಂಡಿ ಇವತ್ತು ದೋಸೆ, ಹಿಟ್ಟಿದೆ ಫ್ರಿಜ್ಜಲ್ಲಿ, ದೋಸೆ ಹಾಕಿದ್ರೆ ಆಯ್ತು ಅಷ್ಟೇ ಕೆಲಸ.
ಸುಮಾರು ಹತ್ತುವರೆವರೆಗೂ ಮಳೆ ಬರ್ತಾ ಇತ್ತು. ಸಾನು ಪಾಪು ನೋಡಿ ಆಟ ಆಡ್ತಾ ಇದ್ದಾನೆ. ಇವತ್ತು ಶನಿವಾರ, ಸಾನು ಪಾಪುಗೆ ಹಾಫ್ ಡೇ ಸ್ಕೂಲ್ ಆಗಿತ್ತು. ಬೆಳಿಗ್ಗೆ ಎಲ್ಲೋ ಬಿದ್ನಂತೆ, ಕಾಲಿಗೆ ಸ್ವಲ್ಪ ನೋವಾಗಿದೆ ಅಂತ ಇವತ್ತು ಸ್ಕೂಲ್ ಬಂಕ್ ಹಾಕಿದ್ದಾನೆ ಸಾನು. ಬೇರೆ ಜೋರ್ ಮಳೆ ಬರ್ತಾ ಇತ್ತಲ್ವಾ, ಹಾಗಾಗಿ ಹೋಗೇ ಇಲ್ಲ ಸಾನು. ನಾನು ಬಾವಿಗೆ ನೀರ್ ತರೋದಕ್ಕೆ ಅಂತ ಬಿಂದಿಗೆ ಹಿಡ್ಕೊಂಡು ನಿಂತಿದ್ದೀನಿ, ನೀರಿಗೆ ಹೋಗ್ಬೇಕಂತ. ಬೆಳಿಗ್ಗೆ ತುಂಬಾ ಜೋರ್ ಮಳೆ ಇತ್ತು ಅಂತ ಒಂದೇ ಒಂದ್ ಬಿಂದಿಗೆ ತಂದ್ಕೊಂಡಿದ್ದೆ ನಾನು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬಿದ್ದಿದೆ, ಎಲ್ಲಾ ಕಡೆ ನೀರ್ ನಿಂತ್ ಬಿಟ್ಟಿದೆ, ಅಷ್ಟೊಂದು ಮಳೆ ಬಿದ್ದಿದೆ. ರಾಘವೇಂದ್ರಂಗೆ ಇವತ್ತು ಸ್ಕೂಲ್ ರಜಾ ಕೊಟ್ಟಿದ್ದಾರಂತೆ, ಸಾರಿ ಸ್ಕೂಲ್ ಅಲ್ಲ ಕಾಲೇಜ್ ರಜಾ ಕೊಟ್ಟಿದಾರಂತೆ. ರಾಘವೇಂದ್ರ ಎಲ್ಲೋ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ಆಯಿ ಅಮ್ಮನ್ ಮನೆಗೆ ಹೋಗ್ತಾ ಇದ್ರು ಅಮ್ಮಂಗೆ ಟೀ ಕೊಡೋದಕ್ಕೆ ಅಂತ. ಹಾಗೆ ನಾನು ನೀರ್ ತರೋದಕ್ಕೆ ಹೋಗ್ತಾ ಇದ್ದೀನಿ. ಆಯಿ ಜೊತೆ ಮಾತಾಡ್ಕೊಂಡು ಏನೋ ಡಿಸ್ಕಷನ್ ನಡೀತಾ ಇತ್ತು, ಏನೋ ಕೇಳ್ತಾ ಇದ್ದೆ ಆಯಿಗೆ. ಇವತ್ತು ಊಟಕ್ಕೆ ನಾನು ಅಳಸಂಡೆ ಕಾಳು ಸಾಂಬಾರ್ ಮಾಡೋದಕ್ಕೆ ಅಂತ ನೆನೆ ಹಾಕಿದ್ದೆ ಅಳಸಂಡೆ ಕಾಳನ್ನ. ಹ್ಮ್ ಹಾಗೆ ಕೇಳ್ತಾ ಇದ್ದೆ, ಆಯಿ ನೀವು ಏನೆಲ್ಲ ಹಾಕ್ತ್ರಿ ಅಳಸಂಡೆ ಕಾಳು ಸಾರಿಗೆ ಅಂತ. ಮಧ್ಯಾಹ್ನ ಊಟಕ್ಕೆ ಇವತ್ತು ನಾನು ಅಳಸಂಡೆ ಕಾಳು ಸಾಂಬಾರ್ ಮಾಡಿದ್ದೆ. ಮತ್ತೆ ವ್ಲಾಗ್ ಏನು ಮಾಡ್ಲಿಲ್ಲ, ಹಾಗೆ ರೆಸಿಪಿ ಕೂಡ ಏನ್ ಶೇರ್ ಮಾಡ್ಲಿಲ್ಲ. ನನ್ ಮಗ ನೋಡಿ ಆಟ ಆಡ್ತಾ ಇದ್ದಾನೆ, ಒಳಗಡೆ ಹೋಗು ಅಂತಂದ್ರುನು ಕೇಳೋದಿಲ್ಲ. ಮಳೆ ಬೇರೆ ಬಿದ್ದಿದೆ, ಅಲ್ಲಲ್ಲಿ ಜಾರ್ತಾ ಇದೆ, ಹಾಗಾಗಿ ಎಷ್ಟ್ ಹೇಳಿದ್ರುನು ಕೇಳ್ತಾ ಇರ್ಲಿಲ್ಲ, ಆಟ ಆಡ್ತಾ ಇದ್ದ. ಹಾಗೆ ನನ್ ಮೇಲ್ಗಡೆ ಬಂದೆ, ಅಲ್ಲೇ ಮಾತಾಡ್ತಾ ನಿಂತಿದ್ದೆ ನೀರಿಗ್ ಹೋದವಳು ಆ ಅಮ್ಮನ್ ಜೊತೆ. ಇವತ್ತು ನಾನು ಸಂಜೆ ಟೀ ಜೊತೆ ಉದ್ದಿನ ವಡ ಮಾಡೋಣ ಅಂತ ಉದ್ದಿನ ಬೇಳೆನ ನೆನೆ ಹಾಕಿದ್ದೆ. ಹನ್ನೊಂದ್ ಗಂಟೆ ಸುಮಾರು ನೆನೆ ಹಾಕಿದ್ದೆ. ಇವಾಗ ಉದ್ದಿನ ಬೇಳೆನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಇವಿಷ್ಟುನು ಉದ್ದಿನ ವಡಕೆನೆ ನೆನೆ ಹಾಕಿದ್ದಲ್ಲ, ಸ್ವಲ್ಪ ದೋಸೆಗೂ ಕೂಡ ಒಟ್ಟಿಗೆನೆ ರುಬ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ಆ ಸ್ವಲ್ಪ ಉದ್ದಿನ ವಡಕ್ಕೆ ತೆಗೆದು ಆಮೇಲೆ ಸ್ವಲ್ಪಕ್ಕೆ ಅಕ್ಕಿ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ನಾನು ಉದ್ದಿನ ವಡ ಮಾಡುವಾಗ ಸಾಮಾನ್ಯವಾಗಿ ಯಾವಾಗ್ಲೂನು ಗ್ರೈಂಡರಲ್ಲೇ ರುಬ್ಕೊಳ್ತೀನಿ. ರುಬ್ಬಿದ್ದಾಗಿದೆ. ನಾನು ಉಪ್ಪನ್ನು ಕೂಡ ಸೇರಿಸಿದ್ದೆ. ಉಪ್ಪು ಹಾಕಿದಂತಹ ಕ್ಲಿಪ್ಪಿಂಗು ಮಿಸ್ ಆಗಿದೆ. ಗ್ರೈಂಡರ್ಗೆ ಉಪ್ಪು ಹಾಕ್ಬಿಟ್ಟಿದ್ದೆ. ನಾನು ಉದ್ದಿನ ವಡಕ್ಕೆ ಹಿಟ್ಟನ್ನ ರುಬ್ಬಿ ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಸ್ವಲ್ಪ ಹಿಟ್ಟಿ ಹಿಟ್ಟಿತ್ತಲ್ವಾ, ಈ ಉದ್ದಿನ ಹಿಟ್ಟು, ಸ್ವಲ್ಪ ನೀರ್ ಹಾಕ್ಬಿಟ್ಟು ಇದಕ್ಕೇನೆ ನಾನು ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿ ಮತ್ತೆ ಮೆಂತೆ ಎಲ್ಲ ಹಾಕ್ತಾ ಇದ್ದೀನಿ ಇದಕ್ಕೇನೆ. ಅಕ್ಕಿನ ಬೆಳಿಗ್ಗೆನೆ ನೆನೆ ಹಾಕಿದ್ದೆ ನಾನು ದೋಸೆಗೆ. ನಾನು ಗ್ರೈಂಡರ್ ಅಲ್ಲಿ ಏನಾದ್ರೂ ರುಬ್ಬೋದೆಲ್ಲ ಕ್ಲಿಪ್ಪಿಂಗ್ ಹಾಕಿದಾಗ ಕೇಳ್ತೀರಿ ಯಾವ ಗ್ರೈಂಡರ್ ಅಂತ, ವಿಜಯಲಕ್ಷ್ಮಿ. ಇದಕ್ಕೆ ಆರೂವರೆ ಸಾವಿರನ ಏಳೇನೋ ಕೊಟ್ಟಿದ್ದಷ್ಟೇನೆ. ಇಲ್ಲಿ ನಾನು ಉದ್ದಿನ ವಡಕ್ಕೆ ಶುಂಠಿನ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಹಾಗೇನೆ ತೆಂಗಿನಕಾಯಿನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಕೂಡ ಬೇಕಾಗತ್ತೆ. ಹಾಗೇನೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ ಒಂದನ್ನ ತೆಗೆದುಕೊಂಡಿದ್ದೀನಿ, ನಿಮ್ಮ ಖಾರಕ್ಕನುಗುಣವಾಗಿ ತೆಗೆದುಕೊಳ್ಬಹುದು. ಹಾಗೇನೆ ಕರಿಬೇವು. ನಾನ್ ತೆಂಗಿನಕಾಯಿ ಎಲ್ಲ ಜಾಸ್ತಿ ಹಾಕ್ತಾ ಇಲ್ಲ, ಕಟ್ ಮಾಡ್ಬಿಟ್ಟು ಸಾನು ಪಪ್ಪು ತಿನ್ನೋದಿಲ್ಲ ಅನ್ನೋಗೋಸ್ಕರ.
ಇವಾಗ ನಾನು ಹಿಟ್ಟನ್ನ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ತಾ ಇದ್ದೀನಿ ಕೈನಲ್ಲಿ. ಮೊದ್ಲಿಗೆ ಚೆನ್ನಾಗಿ ಈ ತರ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ಹಗುರ ಆಗತ್ತೆ, ಇಲ್ಲ ಅಂತಂದ್ರೆ ಹಾಗೆ ಗಟ್ಟಿಯಾಗಿ ಇದ್ಬಿಡತ್ತೆ. ಹಿಟ್ಟನ್ನ ಈ ತರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಹ್ಮ್ ಕಟ್ ಮಾಡಿಟ್ಕೊಂಡಂತಹ ಕರಿಬೇವು, ಇನ್ನ ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲ ಸೇರಿಸ್ತಾ ಇದ್ದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಆಯ್ತು. ಇಷ್ಟೇನೆ ಇಷ್ಟೇನೆ ತುಂಬಾ ಈಸಿಯಾಗಿ ಉದ್ದಿನ ವಡಾನ ಮಾಡ್ಕೊಳ್ಬಹುದು. ಜಾಸ್ತಿ ಏನ್ ಕೆಲ್ಸ ಇಲ್ಲ, ಹಿಟ್ಟು ರುಬ್ಕೊಳ್ಳೋದು ಒಂದೇ ಕೆಲ್ಸ. ಮಿಕ್ಸಿನಲ್ಲೂ ಕೂಡ ರುಬ್ಬಹುದು ಅಂತ ಹೇಳ್ತಾರೆ, ನಾನು ಯಾವತ್ತೂ ಕೂಡ ಟ್ರೈ ಮಾಡ್ಲಿಲ್ಲ ಸ್ನೇಹಿತರೆ. ಇವಾಗ ನಾನು ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ, ಹಾಗೆ ಉದ್ದಿನ ವಡ ತಿನ್ನೋದಕ್ಕೆ ಚಟ್ನಿ ಮಾಡ್ಬೇಕಲ್ವಾ, ಹಾಗಾಗಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ಗೆ ಕಿಚನ್ ಅಲ್ಲಿ ಅಡ್ಗೆ ಮಾಡುವಾಗ ಹೆಗಲ್ ಮೇಲೆ ಒಂದು ಟವೆಲ್ ಅಂತೂ ಇರ್ಲೇಬೇಕು. ಯಾಕೆ ಅಂತ ಕೇಳ್ಬಹುದು, ಕೈಯೆಲ್ಲ ತೊಳ್ಕೊಳ್ತಾ ಇರ್ತೀನಿ ಅಲ್ವಾ ಒರ್ಸ್ಕೊಳ್ಳೋದಕ್ಕೆ ಅಂತ. ಮತ್ತೆ ಇಲ್ಲಿ ಎಲ್ಲೂ ಇಡೋದಕ್ಕಾಗೋದಿಲ್ಲ, ಹಾಗಾಗಿ ಒಂದು ಟವೆಲ್ ಅನ್ನ ಹೆಗಲ್ ಮೇಲೆ ಹಾಕೊಂಡಿರ್ತೀನಿ. ಎಣ್ಣೆ ಕೂಡ ಕಾದಿತ್ತು, ಚಟ್ನಿ ಕೂಡ ರುಬ್ಬಿದ್ದಾಗಿತ್ತು. ಇವಾಗ ನಾನು ಉದ್ದಿನ ವಡಾನ ಬಿಡ್ತಾ ಇದ್ದೀನಿ. ಸ್ವಲ್ಪ ತಣ್ಣೀರಲ್ಲಿ ಕೈ ಅದ್ಬಿಟ್ಟು ಆ ಉಂಡೆ ತಗೊಂಡು ಈ ತರ ಮಧ್ಯದಲ್ಲಿ ಒಂದ್ ಕಣ್ ಮಾಡ್ಬಿಟ್ಟು ಬಿಟ್ರೆ ಆಯ್ತು, ಇಷ್ಟೇನೆ. ಆದ್ರೆ ಪ್ರತಿ ಸಾರಿ ನಾವು ಈ ವಡಾನ ಬಿಡುವಾಗ್ಲೂನು ತಣ್ಣೀರಲ್ಲಿ ಕೈಯನ್ನ ಅದ್ಬೇಕು. ನಾನು ಒಂದು ಪಾತ್ರೆನಲ್ಲಿ ನೀರನ್ನ ಇಟ್ಕೊಂಡಿದ್ದೆ ಕೂಡ. ಎಷ್ಟು ಚೆನ್ನಾಗಿ ಉಬ್ಕೊಂಡ್ ಬರ್ತಾ ಇದೆ ನೋಡಿ. ಒಂದ್ ಕಡೆ ಚೆನ್ನಾಗಿ ಬೆಂದಿದ್ ನಂತರ ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಂಡ್ರೆ ಆಯ್ತು. ನಾನು ಇವತ್ತು ಸಣ್ಣ ಬಾಣ್ಲೆ ಇಟ್ಟಿದ್ದೆ, ಹಾಗಾಗಿ ಮೂರ್ ಮೂರೇ ವಡಾನ ಬಿಟ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಈ ಕಲರ್ ಬಂದ್ರೆ ಸಾಕು, ಬೇಯತ್ತೆ ಚೆನ್ನಾಗಿ. ಆದಷ್ಟು ಅಂದ್ರೆ ಸಣ್ಣ ಊರಿನಲ್ಲೇ ಬೇಯಿಸ್ಕೊಳ್ಳಿ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ ಬರ್ಬೇಕಲ್ವಾ, ಹಾಗಾಗಿ. ಮತ್ತೆ ನಾನ್ ತೋರಿಸ್ತಾ ಇದ್ದೀನಿ ಹೇಗೆ ಉದ್ದಿನ ವಡ ಬಿಡ್ತಾ ಇದ್ದೀನಿ ಅಂತ. ತುಂಬಾ ಜನ ಭಯ ಪಡ್ತಾರೆ ಈ ಉದ್ದಿನ ವಡ ಬಿಡೋದಕ್ಕೆ. ನಾನು ವರ್ಷಕ್ಕೆ ಎರಡ್ ವರ್ಷಕ್ಕೆ ಎಲ್ಲ ಉದ್ದಿನ ವಡ ಮಾಡ್ತೀನಿ, ಆದ್ರೂನು ನನ್ಗೆ ಈ ನೆನಪು ತಪ್ಪು ಹೋಗಿರೋದಿಲ್ಲ ಉದ್ದಿನ ವಡ ಹೇಗ್ ಬಿಡೋದು ಅಂತ. ತುಂಬಾ ಚೆನ್ನಾಗಿ ಬರತ್ತೆ, ತುಂಬಾ ಕ್ರಿಸ್ಪಿಯಾಗೂ ಬರತ್ತೆ. ಒಮ್ಮೆ ಟ್ರೈ ಮಾಡಿ. ಹ್ಮ್ ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು ಉದ್ದಿನ ವಡಾನ. ಯಾರಿಗೆಲ್ಲ ಉದ್ದಿನ ವಡ ಅಂತಂದ್ರೆ ತುಂಬಾ ಇಷ್ಟ ಅಂತ ಕಾಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರಿಗೆ ತುಂಬಾ ಇಷ್ಟ. ನಾನು ಸ್ವಲ್ಪನೇ ಎಣ್ಣೆನಲ್ಲಿ ಕರಿತಾ ಇದ್ದೀನಿ ಉದ್ದಿನ ವಡಾನ. ಮತ್ತೆ ದೊಡ್ಡ ಬಾಣ್ಲೆ ಇಟ್ರೆ ಜಾಸ್ತಿ ಎಣ್ಣೆ ಹಾಕೊಳ್ಬೇಕಾಗ್ತದೆ, ಹಾಗಾಗಿ ಪುಟ್ಟ ಎಣ್ಣೆ ಬಾಣ್ಲೆನ ಇಟ್ಟಿದ್ದೀನಿ. ನಾನು ಬೆಂದಿದ್ಯೋ ಇಲ್ವೋ ಅಂತ ನೋಡ್ತಾ ಇದ್ದೆ. ತಕ್ಷಣಕ್ಕೆ ಮುರಿದ್ರೆ ಗೊತ್ತಾಗೋದಿಲ್ಲ, ಸ್ವಲ್ಪ ತಣ್ಣಗಾಕ್ಬೇಕದು, ಆವಾಗ ಬೆಂದಿದ್ಯೋ ಇಲ್ವೋ ಅಂತ ಗೊತ್ತಾಗತ್ತೆ. ತಕ್ಷಣಕ್ಕೆ ಮುರಿದ್ರೆ ಇಲ್ಲ ಇನ್ನ ಬೆಂದಿಲ್ಲ ಅಂತಾನೆ ಅನ್ಸತ್ತೆ, ಹಾಗಾಗಿ ಹೇಳ್ತಾ ಇರೋದು. ದೊಡ್ಡ ಬಾಣ್ಲೆ ಇಟ್ಟಿದ್ದಿದ್ರೆ ಒಂದ್ ಎರಡ್ ಮೂರ್ ಬಾರಿ ನಲ್ಲೇ ಮುಗ್ದು ಹೋಗ್ತಾ ಇತ್ತು. ಈ ಪುಟ್ಟ ಬಾಣ್ಲೆ ಆದ್ರಿಂದ ಸ್ವಲ್ಪ ನನ್ಗೆ ಜಾಸ್ತಿ ಟೈಮ್ ಹಿಡೀತು ಉದ್ದಿನ ವಡ ಕರಿಯೋದಕ್ಕೆ. ಉದ್ದಿನ ವಡ ಮತ್ತೆ ಚಟ್ನಿ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ಟೀ ಜೊತೆ ನಮ್ಗೆ ಇದೇ ಸ್ನ್ಯಾಕ್ಸು. ನಾನು ಹಾಗೆ ಕೆಳಗಡೆ ಕೂಡ ಕೊಟ್ ಬರೋದಕ್ ಹೋಗಿದ್ದೆ.
ಬಿಸಿ ಬಿಸಿ ಇರುವಾಗ್ಲೇನೆ ಅಕ್ಕ ಮತ್ತೆ ಆಯಿ ಎಲ್ಲ ತಿನ್ಲಿ ಅನ್ನೋಗೋಸ್ಕರ. ಹಾಗೆ ಕೆಳಗಡೆ ಕೂಡ ಕೊಟ್ಬಿಟ್ ಬಂದೆ ನಾನು. ನಾನೇನಾದ್ರೂ ಮಾಡ್ದಾಗ ಕೊಡ್ತೀನಿ, ಹಾಗೆ ಕೆಳಗಡೆ ಕೂಡ ಏನಾದ್ರೂ ಸ್ಪೆಷಲ್ ಮಾಡಿದಾಗ ನನ್ಗೂ ಕೂಡ ಕೊಡ್ತಾರೆ. ಇವತ್ತು ಅಕ್ಕ ಈ ಸತ್ಯನಾರಾಯಣ ಪೂಜೆಗೆ ಕತೆ ಪ್ರಸಾದ ಎಲ್ಲ ಮಾಡ್ತಾರಲ್ವಾ, ಅದನ್ ಕೊಟ್ಟಿದ್ರು. ನಾನ್ ವಿಡಿಯೋ ಮಾಡ್ಕೊಳ್ಳೋದೆ ಮರ್ತೋದೆ ತಿನ್ನೋ ಅರ್ಜೆಂಟ್ ಅಲ್ಲಿ.
ಇವತ್ತು ಸಂಜೆ ಟೀಗೆ ಉದ್ದಿನ ವಡ ಮಾಡಿದ್ದೆ. ಉದ್ದಿನ ವಡ ಚಟ್ನಿ ಮಾಡಿ ತಿಂದಿದ್ದಾಯಿತು. ಏನಾದರೂ ತಿನ್ಬೇಕಂತ ಅನಿಸ್ತಾ ಇತ್ತು. ಏನಕ್ಕೆ ಅಂತಂದರೆ ಒಂಥರ ಮೋಡದ ವಾತಾವರಣ. ಬೆಳಿಗ್ಗೆಲ್ಲ ಮಳೆ ಇತ್ತು, ಬೆಳಿಗ್ಗೆ ಹತ್ತು ಗಂಟೆ ಹತ್ತುವರೆವರೆಗೂ ಮಳೆ ಇತ್ತು. ಆಮೇಲೆ ಮಳೆ ಇಲ್ಲ, ಫುಲ್ ಮೋಡದ ವಾತಾವರಣ. ನನ್ಗನ್ಸೋ ಪ್ರಕಾರ ರಾತ್ರಿ ಮಳೆ ಇದೆ. ಏನಾದರೂ ತಿನ್ಬೇಕಂತ ಅನಿಸ್ತಾ ಇತ್ತು. ಹಾಗಾಗಿ ಇವತ್ತು ಉದ್ದಿನ ವಡ ಚಟ್ನಿ ಮಾಡಿ ಸಂಜೆ ಟೀಗೆ ತಿಂದಿದ್ದಾಯಿತು, ಚೆನ್ನಾಗಿತ್ತು. ಅಬ್ಬಬ್ಬ ಅಂತಂದರೆ ಒಬ್ಬೊಬ್ಬರು ಮೂರು ಮೂರು ತಿನ್ಬೋದು, ಅದಕ್ಕೂ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ ಉದ್ದಿನ ವಡಾನ. ಅಂದರೆ ಅದೊಂಥರ ಎಣ್ಣೆಯಲ್ಲಿ ಕರಿತೀವಿ ಅಲ್ವಾ, ಒಂದು ಸ್ವಲ್ಪ ಆಯ್ಲಿ ಆಯ್ಲಿ ಅಂತ ಅನಿಸುತ್ತೆ. ಜಾಸ್ತಿ ಎಲ್ಲ ತಿನ್ನೋದಕ್ಕಾಗೋದಿಲ್ಲ, ಅಷ್ಟೊಂದು ಕೆಪಾಸಿಟಿ ನಮ್ಮ ಹತ್ರ ಇಲ್ಲ. ಕೆಳಗಡೆ ಒಂದು ಆರೇಳು ಕೊಟ್ಟಿದ್ದೆ, ಹಾಗೆಯೇ ನಾವು ಮೂರು ಮೂರು ತಿಂದಿದ್ದಾಯಿತು. ಸಾನು ಪಪ್ಪು ತಿಂತಾನೆ ಅಂತ ಹೇಳ್ತಾ ಇದ್ರು ಅಕ್ಕ, ನೋಡಬೇಕು ಹೇಗಾಗಿತ್ರಿ ಉದ್ದಿನ ವಡ. ಹ್ಞೂ ಹ್ಞೂ ನಮ್ಮ ಮನೆಯವರಿಗೆ ಸ್ವಲ್ಪ ಇಷ್ಟ ಉದ್ದಿನ ವಡ ಅಂತಂದರೆ.
ಸೂಪರ್.
ಮುಂಚೆ ಎಲ್ಲ ಎಲ್ಲೇ ಹೋಟೆಲ್ಗೆ ಹೋದ್ರೂ ಉದ್ದಿನ ವಡ ತೊಗೊಂಡು ತಿಂತಾಯಿದ್ರು. ಇತ್ತೀಚೆಗೆ ಏನು ಏನೋ ಗೊತ್ತಿಲ್ಲ, ಎಲ್ಲಾದರೂ ಹೋದಾಗ ಚಾಟ್ಸನ್ನು ತಿಂತಾರೆ. ನಾನು ತಿಂತೀನಿ ಅಂತಾನೋ ಅದೇನೋ ಗೊತ್ತಿಲ್ಲ ಅಲ್ವಾ, ನಾನು ತಿಂತೇನೆ.
ಹ್ಮ್
ಹಕ್ಕಿ ಕೂಗು ನೋಡ್ರಿ.
ಹ್ಮ್
ಹ್ಞೂ ಉದ್ದಿನ ವಡ ಮಾಡೋದಕ್ಕೆ ಸುಮಾರು ಟೈಮ್ ಬೇಕು. ಇವರು ಸಂಜೆ ಟೀ ಬರುವಷ್ಟರಲ್ಲಿ ನನಗೆಲ್ಲ ರೆಡಿ ಮಾಡಿದ್ದೆ, ಆಮೇಲೆ ಇವರು ಬಂದರು. ನಾನು ಹೇಗೋ ದೋಸೆ ಹಿಟ್ಟಿಗೆ ಅಂದರೆ ಗ್ರೈಂಡರಲ್ಲೇ ರುಬ್ತೀನಿ ಅಲ್ವಾ, ಹನ್ನೆರಡು ಗಂಟೆ ಸುಮಾರು ನೆನಪಾಯಿತು. ದೋಸೆ ಹಿಟ್ಟಿಗೆ ನೆನೆ ಹಾಕೋಕ್ಕೆ ಹೋದಾಗ, ದೋಸೆ ಮಾಡಬೇಕಂತ ನೆನೆ ಹಾಕೋಕ್ಕೆ ಹೋದಾಗ ಸ್ವಲ್ಪ ಜಾಸ್ತಿ ಉದ್ದಿನ ಬೇಳೆ ಹಾಕಿದ್ರೆ ಉದ್ದಿನ ವಡಕ್ಕೆ ತಕ್ಕೊಂಡು ಆಮೇಲೆ ಅದೇ ಉದ್ದಿನ ಹಿಟ್ಟಿಗೆ ಅಕ್ಕಿ ಹಾಕ್ಬಿಟ್ಟು ರುಬ್ಬೋದಲ್ವಾ ಅಂತ ಹಾಗೆ ಮಾಡಿದೆ ಕೂಡ. ಏನೋ ಒಂಥರ ಚೇಂಜ್, ಯಾವಾಗಲೂ ಸ್ನ್ಯಾಕ್ಸ್ ತಿನ್ನೋ ಬದಲು ಉದ್ದಿನ ವಡ, ಅಂಗಡಿ ಸ್ನ್ಯಾಕ್ಸ್ ತಿನ್ನೋ ಬದಲು. ಹಕ್ಕಿ ಕೂಗ್ತಾ ಇದೆ. ವ್ಯೂವರ್ಸ್ ಒಬ್ಬರು ನನಗೆ ಹೇಳ್ತಾ ಇದ್ರು, ಬೆಡ್ಶೀಟ್ ಹಾಕಬೇಡಿ ವಿದ್ಯಾ, ಸೋಫಾಗೆ ಅಷ್ಟೊಂದು ಚೆಂದ ಕಾಣಿಸೋದಿಲ್ಲ ಅಂತ. ನಾನು ಯಾಕೆ ಬೆಡ್ಶೀಟ್ ಹಾಕ್ತೀನಿ ಅಂತಂದರೆ ನನ್ನ ಮಗನ ಜಾಗ ಇದೇನೆ, ಇಲ್ಲೇ ಕುತ್ಕೊಂಡು ಜ್ಯೂಸ್ ಕುಡಿಯೋದು, ತಿಂಡಿ ತಿನ್ನೋದು ಎಲ್ಲ ಮಾಡ್ತಾ ಇರ್ತಾನೆ. ಕೆಲವೊಮ್ಮೆ ಚಿಕ್ಕವನಲ್ವಾ, ಚಲ್ತಾನೆ, ಈ ತಿಂಡಿ ಎಲ್ಲ ಹರಡಿರ್ತಾನೆ. ಬೆಡ್ಶೀಟ್ ಆದರೆ ತೆಗೆದು ವಾಶ್ ಮಾಡ್ಬೋದು, ಅದು ಹಾಗೆ ಅಂದರೆ ಹಾಗೆ ಬಿಟ್ಟರೆ ವಾಶ್ ಮಾಡೋದೆಲ್ಲ ಕಷ್ಟ ಅಂತ ನಾನು ಬೆಡ್ಶೀಟ್ ಹಾಕೋದಷ್ಟೇ. ಇನ್ನೇನ್ರಿ ಸಮಾಚಾರ? ನಮ್ಮ ಮನೆಯವರು ಒಂದು ಐದಾರು ತಿಂಗಳಾಯ್ತಾ ರೀ, ಹ್ಞೂ ಒಂದು ಕೆಲಸ ಆಗ್ಬೇಕಂತ ಹೇಳಿ, ಆನ್ಲೈನ್ ಕೆಲಸ.
ಏನು? ಹಾಂ, ಆನ್ಲೈನ್ದು ಒಂದು ಕೆಲಸಕ್ಕೆ ಒದ್ದಾಡ್ತಾ ಇದ್ದೀವಿ.
ಹಾಂ ಹ್ಞೂ ಏನೋ ಗೊತ್ತಿಲ್ಲ, ನಮ್ಮ ಹಣೆ ಬರಹನೇ ಸರಿ ಇಲ್ವೋ ಅದು ಏನೋ ಗೊತ್ತಿಲ್ಲ. ಹ್ಞೂ
ದೇವ್ರ ಮೇಲೆ ಕೂತ್ಕೊಂಡು ನಗ್ತಾ ಇರ್ಬೋದು.
ಹ್ಞೂ ಮೂರು ಬಾರಿ ಆಯಿತು. ಮೂರು, ಇದು ಎರಡನೇ ಬಾರಿ, ಮೂರನೇ ಹಾಂ, ಇದು ಮೂರನೇ ಬಾರಿ.
ಹ್ಞೂ, ಮೂರನೇ ಬಾರಿ.
ತುಂಬ ಹೊತ್ತು ಇವರು ಅಂದರೆ ಚಾಟ್ ಎಲ್ಲ ಮಾಡ್ತಾಯಿದ್ರು ಮೇಲ್ ಮೇಲ್ಗೆಲ್ಲಾನು. ಏನು ಅರ್ಥನೇ ಆಗ್ತಾ ಇಲ್ಲ. ನಾನು ಹೇಳಿದ್ದೆ ಆವತ್ತು ಕೂಡ ದೇವಸ್ಥಾನಕ್ಕೆ ಹೋದಾಗ, ನಮಗೊಂದು ಕೆಲಸ ಆಗಲಿಕ್ಕಿದೆ, ಆಗಬೇಕಿದೆ, ಆ ಕೆಲಸ ಆಗಿದ ನಂತರ ಹೇಳ್ತೀನಿ ಅಂತ. ನೋಡೋಣ. ಈ ವರ್ಷ ಒಂದು ಜೋಶಲ್ಲಿ ದಿನನ ಶುರು ಮಾಡಿದ್ದೆ, ಅಂದರೆ ಎಲ್ಲನೂ ಒಳ್ಳೇದಾಗುತ್ತೆ ಅಂದ್ಕೊಂಡು ಕೆಲಸ ಎಲ್ಲ ಮಾಡ್ತೀವಿ ಅಂತ. ಆದರೆ ಏನಿದು ಅಂತ ಅರ್ಥ ಆಗ್ತಾ ಇಲ್ಲ. ಇನ್ನು ದಿನಗಳು ಮುಗ್ದಿಲ್ಲ, ಮಾತ್ರ ಸ್ಟಾರ್ಟ್ ಈ ವರ್ಷ ಸತ್ಯ.
ಹ್ಞೂ,
ಹ್ಞೂ ನೋಡುವ, ಯಾವತ್ತೂ ನಂಬಿಕೆ ಕಳ್ಕೊಳ್ಬಾರ್ದಲ್ವ. ಆದ್ರೂ ತುಂಬ ಎಫರ್ಟ್ ಹಾಕಿದ್ದಾರೆ ಆ ಕೆಲಸಕ್ಕೆ ಇವರು, ಆಗ್ತಾ ಇಲ್ಲ ಅಷ್ಟೇ.
ನೋಡುವ, ಟೈಮ್ ಬೇಕು ಅದೇ ಅದಕ್ಕೆ.
ಹ್ಞೂ ಹ್ಞೂ ಬಾಯ್.
ಸರಿ, ನಾ ಹೋಗ್ತೆ ಅಂಗಡಿಗೆ.
ನಮ್ಮನೆ ಬಾಲ್ಕನಿಗೆ ಟಚ್ ಆಗಿ ಒಂದು ಮರ ಇದೆ, ಹಕ್ಕಿ ನೋಡಿ ಹೇಗೆ ಹೋಗ್ತಾ ಇದೆ. ನನ್ನ ಮಗ ಇವತ್ತು ಕಟಿಂಗ್ ಹೋಗಿದ್ದ, ಜಸ್ಟ್ ಬಂದಿದ್ದಾನೆ.
ಬರಲೇ.
ಸಾನು ಬರಲೇ ಇಲ್ಲಲ್ಲ ಇವತ್ತೆ. ನನ್ನ ಮಗ ಬಂದು ನಿದ್ರಿ ಮಾಡ್ತಾವ, ನಿದ್ರಿ ಬಂದೋಗದ ಸಾನು ಪಾಪು. ಚಿಕ್ಕಮ್ಮ ಮಗನ ಪೇಪರ್ ಕಟಿಂಗ್ ನಡೀತಾ ಇದೆ ಅಲ್ಲ ಮಗ?
ಹ್ಮ್
ಪೇಪರ್ ಕಟಿಂಗ್ ಮಾಡ್ತೀಯ ನಾನು ಮತ್ತೆ ಸಾನು ಪಾಪು ಸೇರಿ ಕಟಿಂಗ್ ಮಾಡ್ಕೊಬಂದೆ ಮಗ ಇವತ್ತು. ನಿನ್ ಬುಕ್ ತೋರಿಸ್ಲೆ?
ಹ್ಮ್ ಫಸ್ಟಿನಿಂದ ಸ್ಟಾರ್ಟ್ ಮಾಡೆ.
ಫಸ್ಟಿಂದ ತೋರಿಸ್ಬೇಕೆ?
ಹ್ಮ್
ನನ್ನ ಮಗ ನೋಡಿ ಎಲ್ಲ ಚಿತ್ರ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ಲೆ?
ಹ್ಮ್
ಡೇಟ್ ಸಮೇತ ಹಾಕಿ ಅಂಟ್ಸಾನೆ ನನ್ನ ಮಗ ಎಲ್ಲ ಫೋಟೋ. ಈ ಈ ಪೇಜಿಂದ ಫುಲ್ ಫುಲ್ ಅಂಟಿಸಿದಲ್ಲ ಮಗನೇ?
ಹ್ಮ್
ಹ್ಮ್, ಚಂದ ಅಂಟಿಸಿದೆ. ಆ ಪೇಜಲ್ಲಿ ಒಂದೆರಡು ಒಂದೆರಡು ಅಂಟಿಸ್ ಬಿಟ್ಬಿಟ್ಟಿದೆ ನೀನು. ಅದು ನೀನೇ ಕಟಿಂಗ್ ಮಾಡಿ ಅಂಟಿಸ್ತಿದ್ದಲ್ಲ, ಅದು ಒಂದೆರಡು ಒಂದೆರಡು ಇರೋದು ಇಷ್ಟೇ.
ಆ
ಹ್ಮ್, ಚಂದ ಆಗದೆ ಮಗನೇ, ನೈಸ್. ಸಾನು ಪಾಪು ಗುಡ್ ಬಾಯ್.
ಸಾನು ಪಾಪು ಮನೆಗೆ ಹೋದ, ಏಳುವರೆ ಆಗಿತ್ತು. ನಾನು ಸರಿಗಮಪ ನೋಡೋಣ ಅಂತ ಟಿವಿನ ಆನ್ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಇಷ್ಟ. ಶನಿವಾರ ಎಲ್ಲಾದ್ರೂ ನೋಡ್ತೀನಿ. ಇವತ್ತು ಬಿಗ್ ಬಾಸ್ ನೋಡೋದು ಮರ್ತೋದೆ. ಹ್ಮ್ ಇದು ಒಂದು ಸರಿಗಮಪ ಶೋನ ನೋಡ್ಕೊಂಡೆ.
ರಾತ್ರಿ ಹತ್ತುವರೆ, ಇವಾಗ ತಾನೇ ಊಟ ಮುಗಿಸಿ ಬಂದೆ. ಇವತ್ತು ನಮ್ಮನೆಯವರು ಲೇಟ್ ಬಂದಿದ್ರು ಶಾಪಿಂದ, ಹಾಗಾಗಿ ಊಟ ಕೂಡ ಲೇಟ್ ಆಯ್ತು. ಕಿಚನ್ ಎಲ್ಲ ನೀಟ್ ಮಾಡಿ ಬಂದೆ. ರಾತ್ರಿ ಊಟಕ್ಕೆ ಎಷ್ಟೇ ಲೇಟ್ ಆದ್ರೂ ಅಡ್ಗೆ ಮನೆ ನೀಟ್ ಮಾಡಿ ಇಟ್ಟು ಮಲಗಬೇಕು. ಏನಕ್ಕೆ ಅಂತಂದ್ರೆ ಬೆಳಿಗ್ಗೆ ಈಸಿ ಆಗ್ತದೆ. ರಾತ್ರಿ ವಿಡಿಯೋ ಎಡಿಟಿಂಗ್ ಮಾಡಿ ಮಲಗೋದಕ್ಕೆ ಲೇಟ್ ಆಗ್ತದಲ್ವಾ. ಊಟ ಮುಗಿಸಿ ಬರೋದಕ್ಕೆ ಹತ್ತುವರೆ, ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಎಲ್ಲ ಹಾಕಿ ಮಲಗೋದಕ್ಕೆ ಏನಿಲ್ಲ ಅಂದ್ರೂ ಹನ್ನೆರಡು ಗಂಟೆ. ಬೆಳಿಗ್ಗೆ ಕೆಲವೊಂದಿನ ಲೇಟ್ ಎದ್ದಿರ್ತೀನಿ, ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಕಿಚನ್ ನೀಟಿದ್ರೆ ಬೆಳಿಗ್ಗೆ ಎದ್ದು ಒಂದ್ ಸಾರಿ ಕಸ ಹೊಡೆದ್ಬಿಟ್ಟು ನೆಲ ಒರೆಸಿ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮುಗಿಸಿ ನೀರ್ ತಂದು ಪೂಜೆ ಮಾಡಿ ತಿಂಡಿ ಮಾಡೋದಷ್ಟೇ ಕೆಲಸ ನನ್ಗೆ ಅಂದ್ರೆ ಇರೋದು. ಈ ತರ ಬೆಳಿಗ್ಗೆ ಎದ್ದಾಗಿಂದ ಇವತ್ತು ನಾನ್ ಸ್ಟಾಪ್ ಕೆಲಸ ಮನೆಯಲ್ಲಿ ಎಲ್ಲ ಚಿಕ್ಕ ಪುಟ್ಟ ಕೆಲಸ ಅಲ್ವಾ.
ಟೀ ಆಗೋರಿಗೆ ಒಂದು morning, early morning routine.
Early morning routine early morning routine
ಹ್ಞೂ.
ಎಲ್ಲಾ ದಿನಾನೂ ಲೇಟ್ ಏಳ್ತೀನಿ ಅಂತಲ್ಲ, ಇವತ್ತು ತುಂಬಾ ಲೇಟ್ ಎದ್ದಿದ್ದೆ. ಮಳೆ ಬರ್ತಾ ಇತ್ತು ಹೊರಗಡೆ, ಏಳೋದಕ್ ಮನ್ಸಾಗ್ಲಿಲ್ಲ. ನಾನು ಬೆಳಿಗ್ಗೆ ಸ್ವಲ್ಪ ಲೇಟ್ ಎದ್ದಿರ್ತೀನಿ. ಲೇಟ್ ಎದ್ರೆ ರಾತ್ರಿ ಮಲಗುವವರೆಗೂ ನನ್ಗೆ ಎಷ್ಟು ಕೆಲ್ಸ ಇದ್ರೂನು ನಾನ್ ಮಾಡ್ತೀನಿ. ರಾತ್ರಿ ಮಲಗಿದ್ರೆ ಮತ್ತೆ ನನ್ಗೆ ಬೆಳಿಗ್ಗೆ ಅಯ್ಯೋ ಯಾಕಾದ್ರೂ ಬೆಳಗಾಯ್ತು ಅನ್ನೋ ತರ. ಬೆಳಿಗ್ಗೆ ಬೇಗನೆ ಏಳೋದಕ್ಕೆ ಏನಾದ್ರೂ ಒಂದು ಟಿಪ್ಸ್ ಕೊಡಿ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತಾ ಇರೋದು, ಬೇಗ ಏಳೋದಕ್ಕೆ ಟಿಪ್ಸ್ ಕೊಡಿ. ಅಲಾರಾಮ್ ಇಟ್ಕೊಂಡ್ ಮಲಗ್ತೀನಿ ಪ್ರತಿದಿನ. ರಾತ್ರಿ ನಾನು ಅನ್ಕೊಳ್ತೀನಿ ನಾಳೆ ನಾನು ಇಷ್ಟೊತ್ತಿಗೆ ಎದ್ದೇಳ್ಬೇಕು, ಐದೂವರೆಗೆ ಎದ್ದೇಳ್ಬೇಕು, ಈ ಕೆಲ್ಸ ಎಲ್ಲ ಮಾಡ್ಕೊಳ್ಬೇಕು ಅಂತ. ಆದ್ರೆ ಅಲಾರಾಮ್ ಆಗ್ತಾ ಇದ್ದಾಗ್ಲೇ ಆಫ್ ಮಾಡ್ಬಿಟ್ಟು ಇನ್ನ ಒಂದ್ ಐದ್ ನಿಮಿಷ ಮಲಗುವ, ಐದ್ ನಿಮಿಷ ಮಲಗುವ ಅಂತ ಮಲ್ಕೊಳ್ತೀನಿ. ನಮ್ಮನೆಯವ್ರು ಪ್ರತಿದಿನ ಬೈತಾರೆ, ಯಾಕೆ ಅಲಾರಾಮ್ ಇಡ್ತೆ, ಯಾರಿಗೋಸ್ಕರ
<laughs> ಅದು ನಿನ್ನ ಸಲುವಾಗಲ್ಲ, ನನ್ನ ಸಲುವಾಗಿ ಇಟ್ಟಂಗೆ.
ಯಾರಿಗೋಸ್ಕರ ಅಲಾರಾಮ್ ಇಡ್ತೆ ಅಂತ ನನಗ್ ಬೈತಾರೆ ನಮ್ಮ ಮನೆಯವರು. ಹ್ಮ್ ಏನಾದ್ರೂ ಟಿಪ್ಸ್ ಇದ್ರೆ ಕೊಡಿ, ಬೆಳಿಗ್ಗೆ ಬೇಗನೆ ಹೇಳೋದು ಹ್ಮ್ ಹೇಳೋ ತರ. ಅಂದ್ರೆ ಎಷ್ಟೇ ಲೇಟ್ ಎದ್ರೂನು ನನ್ ಕೆಲ್ಸ ಎಲ್ಲ ನಾನ್ ಮಾಡ್ತೀನಿ, ಯಾವ್ದು ಕೂಡ ಸ್ಕಿಪ್ ಮಾಡೋದಿಲ್ಲ. ಆದ್ರೆ ರಾತ್ರಿ ಮಲಗುವಾಗ ಅನ್ಕೊಂಡಿರ್ತೀನಿ ಅನ್ಕೊಂಡಿರ್ತೀನಿ ನೋಡಿ ಇಷ್ಟು ಬೇಗನೆ ಹೇಳ್ಬೇಕು ಅಂತ, ಆದ್ರೆ ಅದ್ ಮಾತ್ರ ಆಗೋದಿಲ್ಲ ನನ್ನ ಹತ್ರ ಅಷ್ಟು ಬೇಗನೆ ಹೇಳೋದಕ್ಕೆ. ಇವಿಷ್ಟು ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.